ನಾನಗೈದ ವಿನೀತಸ್ಯ ನ ಯಜುರ್ವೇದ ಧಾರಿಣಃ ನಾಸಾಮವೇದ ವಿದುಷಃ ಶಕ್ಯಂ ವಿವಂ ಪ್ರಭಾಷಿತುಂ ನೂನಂ ವ್ಯಾಕರಣಂ ಕೃತ್ಸಂ ಅನೇನ ಬಹುಧಾ ಶ್ರುತಂ ಬಹು ವ್ಯಾಹರತಾನೇನ ನ ಕಿಂಚಿದಪಶಬ್ದಿತಂ ನ ಮುಖೇ ನೇತ್ರಯೋರ್ವಾಪಿ ಲಲಾಟೆ ಚ ಭ್ರವೋಸ್ತಥಾ ಅನ್ವೇಷ್ಟಪಿ ಚ ಗಾತೇಷು ದೋಷಃ ಸಂವಿದಿತಃ ಕ್ವಚಿತ್ ಅವಿಸ್ತರಮಸಂದಿಗ್ಧಮವಿಲಂಬಿತವದ್ರುತಂ ಊರ್ಸ್ಲಂ ಕಂಠಗಂ ವಾಕ್ಯಂ ವರ್ತತೆ ಮಧ್ಯಮೇ ಸ್ವರೇ. ಸಂಸ್ಕಾರ ಕ್ರಮಸಂಪನ್ನಾಂ ಉಚ್ಚಾರಯತಿ ಕಲ್ಯಾಣೀಂ ವಾಚಂ ಹೃದಯ ಹಾರಿಣೀಂ ಅನಯಾ ಚಿತ್ರಯಾ ವಾಚಾ ತ್ರಿಸ್ಥಾನ ವ್ಯಂಜನಸ್ಥಯಾ ಕಸ್ಯ ನಾರಾಧ್ಯತೆ ಚಿತ್ತಂ ಉದ್ಯತಾಸೇರರೇರಪಿ ಏವಂ ವಿಧೋ ಯಸ್ಯ ದೂತೋ ನ ಭವೇತ್ ಪಾರ್ಥಿವಸ್ಯ ತು ಸಿದ್ಧಂತಿ ಹಿ ಕಥಂ ತಸ್ಯ ಕಾರ್ಯಾಣಾಂ ಗತಯೋಂಧ. ಋಗ್ವೇದವನ್ನು ಕಲಿತ ಬಲ್ಲವನಿಗಾಗಲಿ, ಯಜುರ್ವೇದ ಸಾಮವೇದಗಳನ್ನು ತಿಳಿದವನಿಗಾಗಲಿ ಇವನು ಮಾತನಾಡುವಷ್ಟು ಚೆನ್ನಾಗಿ ಮಾತನಾಡುವುದು ಕಷ್ಟ. ಅವನ ವ್ಯಾಕರಣದಲ್ಲಿ ಯಾವ ನ್ಯೂನತೆಯೂ ಇಲ್ಲ, ಮನೋಹರವಾಗಿ ಮಾತನಾಡುತ್ತಾನೆ, ಬಹು ಬಗೆಯ ತಿಳಿವಳಿಕೆ ಉಳ್ಳವನಂತಿದ್ದಾನೆ, ಅನೇಕ ಬಗೆಯ ವ್ಯವಹಾರ ಉಳ್ಳವನಾಗಿ ಕಾಣುತ್ತಾನೆ. ಒಂದಿಷ್ಟೂ ಅಪಶಬ್ದವಿಲ್ಲ. ಬಾಯಿ ಕಣ್ಣುಗಳಲ್ಲಿ, ಹಣೆಯಲ್ಲಿ, ಹುಬ್ಬಿನಲ್ಲಿ ಹಾಗೆಯೇ ಇತರ ಯಾವ ಅಂಗಭಂಗಿಯಲ್ಲಿ ಒಂದಿಷ್ಟು ದೋಷ ಕಾಣುವುದಿಲ್ಲ. ವಿಸ್ತಾರವಿಲ್ಲ, ಸಂದಿಗ್ಧತೆಯಿಲ್ಲ, ವಿಳಂಬವಿಲ್ಲ, ಧೃತವಿಲ್ಲ ಮಾತು. ಎದೆಯಿಂದ ಕಂಠ ಮೂಲಕವಾಗಿ ಹೊರಟ ವಾಕ್ಯ ಮಧ್ಯಮ ಸ್ತರದಲ್ಲಿ ನುಡಿಯುತ್ತದೆ. ಸಂಸ್ಕಾರಕ್ರಮ ಸಂಪನ್ನನಾಗಿದ್ದಾನೆ. ಹೃದಯಹಾರಿಣಿಯಾದ ಕಲ್ಯಾಣಗುಣವುಳ್ಳ ಸಂಸ್ಕೃತವನ್ನು ಉಚ್ಚಾರ ಮಾಡುತ್ತಾನೆ. ಮೂರು ಸ್ಥಾನಗಳಲ್ಲಿಯೂ ವ್ಯಂಜನಸ್ಥವಾಗಿ ಸುಂದರವಾಗಿರುವ ಮಾತು ಬೇರೆಲ್ಲಿಯೂ ಬರಲಾರದು. ಕೊಲ್ಲಲು ಎತ್ತಿದ ಅರಿಯ ಆಯುಧವೂ ಇವುಗಳನ್ನು ಕೇಳಿ ಗೌರವದಿಂದ ಬಾಗಬಲ್ಲದು. ಯಾವ ರಾಜನಿಗೆ ಇಂಥ ದೂತನು ಇರುತ್ತಾನೋ ಅವನು ತನ್ನ ಕಾರ್ಯಗಳಲ್ಲಿ ಸಿದ್ಧಿಯನ್ನು ಪಡೆಯದೆ ಹೇಗೆ ಹೋದಾನು? ಹನುಮಂತನು ಆಮೇಲೆ ಅವರನ್ನು ಸುಗ್ರೀವನ ಬಳಿಗೆ ಒಯ್ಯುವನು. ಅವರ ಮುಖಭಾವವನ್ನು ರೂಪಲಕ್ಷಣವನ್ನು ನೋಡಿ ಅವನು ಸಂತುಷ್ಟನಾಗುವನು. ವಿಶ್ವಾಸದಿಂದ ಕೈಚಾಚಿ ಸುಗ್ರೀವನು ಸ್ನೇಹದಲ್ಲಿ ಇವರಿಗೆ ಸ್ವಾಗತ ಕೊಡುವನು. ಹನುಮಂತನು ಬೆಂಕಿಯನ್ನು ಹೊತ್ತಿಸಲು ಇಬ್ಬರು ಪರಸ್ಪರ ಸ್ನೇಹವಿಶ್ವಾಸಗಳ ವಾಗ್ದಾನ ಮಾಡುತ್ತಾರೆ. ವಾಲಿಯನ್ನು ಕೊಲ್ಲುತ್ತೇನೆಂದು ರಾಮನು ಮಾತು ಕೊಡುತ್ತಾನೆ. ಅದನ್ನು ಮಾಡಬಲ್ಲೆನೆಂಬ ನಂಬಿಕೆಯನ್ನು ಉಂಟುಮಾಡಲು ತನ್ನ ಒಂದು ಬಾಣದಿಂದ ಏಳು ತಾಲವೃಕ್ಷಗಳನ್ನು ಭೇದಿಸಿದನೆಂದಿದೆ. ದುಂದುಭಿಯ ಕಂಕಾಳವನ್ನು ಒಂದು ಸಲ ಕಾಲಿಂದ ಬಹುದೂರಕ್ಕೆ ಒದೆದು ಅದನ್ನು ತೋರಿಸುತ್ತಾನೆ. ಸೀತೆಯನ್ನು ಹುಡುಕಿ ಕೊಡುವೆನೆಂದು ಅವಳನ್ನು ಹಿಂದಕ್ಕೆ ಪಡೆಯಲು ರಾಮನಿಗೆ ಸಹಾಯ ಮಾಡುತ್ತೇನೆಂದು ಸುಗ್ರೀವನು ಕೈಕೊಂಡು ಮಾತು ಕೊಡುತ್ತಾನೆ. ವಾಲಿಯ ಪ್ರತಾಪವನ್ನು ರಾಮನಿಗೆ ವರ್ಣಿಸಿದಾಗ ಅದರಿಂದ ರಾಮನಿಗೆ ಯಾವ ಭೀತಿಯೂ ಇಲ್ಲವೆಂಬುದು ಗೊತ್ತಾಗುತ್ತದೆ. ಸುಗ್ರೀವನು ಅವನನ್ನು ಕಾಳಗಕ್ಕೆ ಮೂದಲಿಸಿ ಕರೆಯಬಹುದೆಂದು ರಾಮನು ಹೇಳುತ್ತಾನೆ. ವಾಲಿಗೆ ತುಂಬಾ ಕೋಪ ಬರುತ್ತದೆ. ಕಡೆಯ ಸಾರೆಗೆ ತಮ್ಮನ ಮೇಲೆ ಯುದ್ಧಕ್ಕೆ ಹೋಗಲು ಅವನನ್ನು ಶಿಕ್ಷಿಸುತ್ತೇನೆಂದು ನಿಶ್ಚಯಿಸಿದಾಗ ಹೆಂಡತಿ ತಾರೆ ಹಾಗೆ ಮಾಡತಕ್ಕದ್ದಲ್ಲವೆಂದು ಸುಗ್ರೀವನನ್ನು ಸೋದರನಂತೆ ಕಾಣುವುದು ತಕ್ಕುದೆಂದು ಗಂಡನಿಗೆ ತಿಳಿಯ ಹೇಳುವಳು. ಅವಳ ಮನಸ್ಸಿನಲ್ಲಿ ಒಂದು ಭಾವ ಉಂಟಾಗಿತ್ತು. ಸುರಕ್ಷಿತವಾಗಿ ಈವರೆಗೂ ಮರೆಯಾಗಿದ್ದ ಸ್ಥಾನದಿಂದ ಹೊರಕ್ಕೆ ಬಂದು ಅಣ್ಣನನ್ನು ಎದುರಿಸಿ ನಿಲ್ಲುತ್ತಿರುವ ಸುಗ್ರೀವನಿಗೆ ಶಕ್ತರ ಬೆಂಬಲವಿರಬೇಕೆನ್ನಿಸಿತ್ತು. ಸುಗ್ರೀವನ ಸ್ನೇಹಿತನಾಗಿ ಆರ್ಯ ರಾಜಕುಮಾರನಾದ ರಾಮನು ಬಂದಿದ್ದಾನೆಂದು ಆಕೆ ಕೇಳಿದ್ದಳು. ವಾಲಿಗೂ ಕೇಳಿ ಬಂದಿತ್ತು ಆ ಸಂಗತಿ. ಆದರೆ ರಾಮನು ಸಜ್ಜನನು ಗೌರವಾರ್ಹನು ಎಂದು ವಾಲಿ ಕೇಳಿದ್ದನು.
ಆದ್ದರಿಂದ ಆಕೆಯ ಎಚ್ಚರವನ್ನು ಲಕ್ಷ್ಯ ಮಾಡದೆ ಸುಗ್ರೀವನನ್ನು ಎದುರಿಸಿ ಅವನಿಗೆ ತಕ್ಕ ಶಾಸ್ತಿ ಮಾಡುವೆನೆಂದು ಹೇಳಿದನು. ವಾಲಿಸುಗ್ರೀವರು ಎರಡನೆಯ ಬಾರಿಗೆ ಸಂಧಿಸಿದಾಗ ರಾಮನು ಅವನ ಮೇಲೆ ಬಾಣಪ್ರಯೋಗ ಮಾಡಿದನು. ಅವನ ಒಡಲಿಂದ ಬಾಣವನ್ನು ಎಳೆಯುವ ಮತ್ತು ವಾಲಿ ಸಾಯುವ ಮುಂಚೆ ತನ್ನ ಹೆಂಡತಿ ತಾರೆ, ಮಗ ಅಂಗದ ಇವರನ್ನು ರಾಮ ಸುಗ್ರೀವರ ರಕ್ಷಣೆಗೆ ಒಪ್ಪಿಸಿ ಸಮಾಧಾನವಾಗಿ ತೀರಿಕೊಳ್ಳುತ್ತಾನೆ. ಬಳಿಕ ಯುಕ್ತವಾದ ಉತ್ತರ ಕ್ರಿಯೆಗಳು ನೆರವೇರಿದುವು. ಸುಗ್ರೀವನಿಗೆ ರಾಜ್ಯವು ಅಲ್ಲಿನ ಸರ್ವಾಧಿಕಾರವು ದೊರಕಿ ಅವನು ಸುಸ್ಥಾಪಿತನಾಗುವನು. ಸುಗ್ರೀವ ಸಖ್ಯದ ವಾಗ್ದಾನ ಈಗ ರಾಮನ ಕಡೆಯಿಂದ ನೆರವೇರಿದಂತಾಗುತ್ತದೆ. ಸುಗ್ರೀವನ ಭಾಗ ಆಗಬೇಕಿದೆ. ಯಾವ ಯತ್ನಗಳನ್ನು ಕೈಕೊಳ್ಳುವ ಮುಂಚೆ ಮಳೆಗಾಲ ಆರಂಭವಾದ್ದರಿಂದ ಮಳೆಗಾಲ ಮುಗಿಯುವವರೆಗೂ ಏನೂ ಮಾಡಲು ಆಗುತ್ತಿರಲಿಲ್ಲ. ಎಲ್ಲ ದಿಕ್ಕುಗಳಲ್ಲಿಯೂ ಸೀತಾನ್ವೇಷಣೆಗಾಗಿ ಸುದ್ದಿ ತರಿಸುವುದಾಗಿ ಮಾತುಕೊಟ್ಟನು. ಮಳೆಗಾಲ ಮುಗಿಯುವವರೆಗೆ ರಾಮಲಕ್ಷ್ಮಣರು ಸುಮ್ಮನಿರಲೇಬೇಕಾಯಿತು. ಬಹುಕಾಲ ಶಕ್ತಿಯನ್ನು ಕಳೆದುಕೊಂಡು ಸುಖಸಂತೋಷಗಳಿಲ್ಲದೆ ಸುಗ್ರೀವನು ಕಳೆಯಬೇಕಿತ್ತು. ಅಂತಃಪುರದವರಾರೂ ಇಲ್ಲದಿದ್ದು ಹೆಂಡತಿ ರುಮೆ ಮತ್ತು ತಾರಾ ಇವರ ಸಹವಾಸವೂ ಈಗ ದೊರಕಿತ್ತು. ತನ್ನ ಸಮಸ್ತ ಕಾಲವನ್ನು ರಾಮನ ಇರವನ್ನು ಅವನ ಪರವಾಗಿ ತನ್ನ ಕರ್ತವ್ಯವನ್ನು ಮರೆತು ಸುಖಭೋಗಗಳಲ್ಲಿ ಕಳೆದನು. ಹನುಮಂತನು ರಾಮನ ಪರವಾದ ವಾಗ್ದಾನವನ್ನು ಅವನ ನೆನಪಿಗೆ ತಂದನು. ವಾನರ ಬಲವನ್ನು ಕೂಡಿಸುವ ಕಾರ್ಯವನ್ನು ಅವನಿಗೆ ಒಪ್ಪಿಸಿ ಸುಗ್ರೀವನು ತಾನು ಲೋಲುಪ್ತಿಗೆ ಹಿಂದಿರುಗಿದನು. ವರ್ಷಾಕಾಲ ಮುಗಿದು ಕಾರ್ಯಾರಂಭಕ್ಕೆ ಸಮಯ ತೆರೆಯಿತು. ಸುಗ್ರೀವನು ಕೊಟ್ಟ ಮಾತನ್ನು ಅವನ ನೆನಪಿಗೆ ತಂದು ಆ ಬಗೆಗೆ ಕೈಕೊಳ್ಳಬೇಕಾದ ಕಾರ್ಯಗಳನ್ನು ಜ್ಞಾಪಿಸಿ ಎಚ್ಚರಿಕೆ ಕೊಡಲು ರಾಮನು ಲಕ್ಷ್ಮಣನನ್ನು ಕಳಿಸುತ್ತಾನೆ. ಬೆದರಿಕೆ ಹಾಕುತ್ತಾ ಅವನ ಸೈನ್ಯ ಸಿಬ್ಬಂದಿಯನ್ನೆಲ್ಲ ನಾಶಮಾಡುತ್ತೇನೆಂದು ನುಡಿಯುತ್ತಾ ಲಕ್ಷ್ಮಣನು ಸುಗ್ರೀವನಿರುವಲ್ಲಿಗೆ ಹೋಗುತ್ತಾನೆ. ಸುದ್ದಿ ಸುಗ್ರೀವನಿಗೆ ಮುಟ್ಟುತ್ತದೆ. ತಾನು ಅವನನ್ನು ನೋಡುವ ಸ್ಥಿತಿಯಲ್ಲಿರಲಿಲ್ಲವಾದುದರಿಂದ ನಯವಾಗಿ ಹೋಗಿ ಸಮಾಧಾನದ ಮಾತುಗಳನ್ನಾಡಿ ಅವನ ಕೋಪವನ್ನು ಇಳಿಸುವಂತೆ ನುಡಿಯಬೇಕೆಂದು ತಾರೆಯನ್ನು ಕಳಿಸುತ್ತಾನೆ. ತಾನು ಕಾಣುವ ಮುಂಚೆ ಹೆಂಗಸರ ಮಾತು, ನಡವಳಿಕೆ ಲಕ್ಷ್ಮಣನಿಗೆ ಬಳಕೆಯವಲ್ಲ. ತಾರೆಯೋ ತುಂಬ ವಿವೇಕದಿಂದ ಮನೋಹರವಾಗಿ ಮಾತನಾಡಿದಳು. ಅಂತಃಪುರದಲ್ಲಿ ಸುಗ್ರೀವನಿರುವ ಸ್ಥಳಕ್ಕೆ ಲಕ್ಷ್ಮಣನನ್ನು ಕರೆದುಕೊಂಡು ಹೋದಾಗ ಅವನಿಗೆ ಇರುಸುಮುರುಸಾಯಿತು. ಇಷ್ಟು ಬಗೆಯಾದ ಅಮನ್ನಣೆಗಳು ಸಾವಕಾಶಗಳು ತನ್ನಿಂದ ಆದುದಕ್ಕಾಗಿ ಸುಗ್ರೀವ ಕ್ಷಮಾಪಣೆ ಬೇಡಿಕೊಳ್ಳುತ್ತಾನೆ. ಸೀತೆಯನ್ನು ಅರಸಲು ಬೇಕಾದ ಎಲ್ಲವನ್ನೂ ಮಾಡಲಾಗುತ್ತಿದೆ ಎಂದು ನಂಬಿಕೆ ಕೊಟ್ಟನು. ಬೇಗ ಸಮಸ್ತ ವಾನರ ಸೈನ್ಯವು ಇಲ್ಲಿಗೆ ಬಂದು ಸೇರುತ್ತದೆ. ಸೀತೆಯ ಸುದ್ದಿ ಬಂದ ತಕ್ಷಣ ಪ್ರಯಾಣಕ್ಕೆ ಸಿದ್ಧವಾಗುತ್ತದೆ ಎನ್ನುತ್ತಾನೆ. ರಾಮನಲ್ಲಿಗೆ ಹೋಗಿ ಅವನನ್ನು ಸಮಾಧಾನಪಡಿಸಬೇಕೆಂದು ಲಕ್ಷ್ಮಣನು ಸುಗ್ರೀವನಿಗೆ ಸಲಹೆ ಕೊಡುತ್ತಾನೆ. ಸ್ನೇಹಿತರು ಒಬ್ಬರನ್ನೊಬ್ಬರು ಇದಿರುಗೊಳ್ಳುತ್ತಾರೆ. ಅವರ ನಡುವೆ ಇರಬಹುದಾದ ಮನಸ್ಸಿನ ವಿರಸಗಳು ಭಿನ್ನಾಭಿಪ್ರಾಯಗಳು ಕಳೆದು ಸಮಾಧಾನ ಉಂಟಾಗುತ್ತದೆ. ತನ್ನ ಸೇನಾಧಿಪತಿಗಳನ್ನೆಲ್ಲ ಕರೆದು ಸುಗ್ರೀವನು ಎಲ್ಲ ದಿಕ್ಕುಗಳಿಗೂ ಹೋಗಿ ಹುಡುಕಲು ಕಳಿಸುತ್ತಾನೆ. ದಕ್ಷಿಣಕ್ಕೆ ಹೋಗಲಿರುವ ಸೇನೆಗೆ ಅಂಗದನನ್ನು ಹನುಮಂತನನ್ನು ನೇಮಿಸುತ್ತಾನೆ. ಸುದ್ದಿ ತರಲು ಒಂದು ಕಾಲಾವಧಿಯನ್ನು ಗೊತ್ತು ಮಾಡಲಾಗುತ್ತದೆ. ಬೇರೆ ಹೋಗಿದ್ದವರೆಲ್ಲ ವಿಫಲರಾದ ಸುದ್ದಿ ತರುತ್ತಾರೆ.
ದಕ್ಷಿಣಕ್ಕೆ ಹೋದವರು ಆಯಾಸ ಬೇಸರ ಪಡದೆ ಎಲ್ಲೆಲ್ಲಿಯೂ ಸುತ್ತಿ ಕಾರ್ಯವಾಗದುದಕ್ಕೆ ಖಿನ್ನರಾಗುತ್ತಾರೆ. ಒಂದು ಕಡೆ ಗಂಟ್ಲೊಣಗಿ ಬಾಯಾರಿಕೆಯಾಗುತ್ತದೆ. ಒಂದೆಡೆಯಲ್ಲಿ ಭೂಮಿ ಬಿರಿದಂತೆ ಸ್ಥಳ ಕಾಣಲು ಅಲ್ಲಿ ನೀರು, ಆಹಾರ ದೊರೆಯಬಹುದೆಂಬ ಭರವಸೆ ತೋರುತ್ತದೆ. ಧೈರ್ಯ ಮಾಡಿ ಒಳಕ್ಕೆ ಹೋಗುತ್ತಾರೆ. ಅಲ್ಲಿ ವ್ರತಿಯಾದ ಮಹಿಳೆ ಒಬ್ಬಳನ್ನು ಕಂಡು ವಿನಯದಿಂದಲೂ ಮರ್ಯಾದೆಯಿಂದಲೂ ಆಕೆಯ ಬಳಿಗೆ ಹೋಗುತ್ತಾರೆ. ಆಕೆ ಸ್ವಯಂಪ್ರಭೆ, ಆ ಪ್ರದೇಶದ ಒಡೆಯರ ಪರವಾದ ಗುಹಾಪಾಲಕಳು. ಅವರಿಗೆ ಬೇಕಾದಷ್ಟು ಅನ್ನಪಾನಾದಿಗಳು ದೊರೆತಾದ ಮೇಲೆ ಆಕೆಯ ಸಹಾಯದಿಂದ ಕಡಲಕರೆಯ ಪ್ರದೇಶವನ್ನು ಸೇರುತ್ತಾರೆ. ಇಷ್ಟು ಹೊತ್ತಿಗೆ ಸುಗ್ರೀವನು ಅವರಿಗೆ ಕೊಟ್ಟಿದ್ದ ಕಾಲದ ಮಿತಿ ಮುಗಿದು ಹೋಗಿದ್ದು ದಳದವರೆಲ್ಲ ಮನಗುಂದಿದವರಾಗಿದ್ದರು. ಯುವರಾಜ ಅಂಗದನು ಕಿಂದೆಗೆ ಹಿಂದಿರುಗಿ ಹೋಗಿ ತನ್ನ ಚಿಕ್ಕತಂದೆಯ ಕೋಪಕ್ಕೆ ಪಾತ್ರನಾಗಲು ಇಷ್ಟಪಡೆನೆಂದನು. ಇದೇ ದಳದ ಬಹುಮಂದಿಯ ಅಭಿಪ್ರಾಯವಾಯಿತು. ನಿಷ್ಕ್ರಿಯೆಯ ಮತ್ತು ಸಾಯುವ ತೀರಾನದಿಂದ ಅವರನ್ನು ಸ್ವಲ್ಪ ಕಷ್ಟಪಟ್ಟು ಹಿಂದಿರುಗಿಸಬೇಕಾಯಿತು. ಸ್ವಲ್ಪ ಹೊತ್ತಿನಲ್ಲಿಯೇ ದೊಡ್ಡದಾದ ಸಂಪಾತಿಯೆಂಬ ಒಂದು ಮುದಿಹದ್ದಿನ ಕಣ್ಣಿಗೆ ಸತ್ತಂತೆ ಬಿದ್ದ ವಾನರಸೈನ್ಯ ಕಾಣುತ್ತದೆ. ತನ್ನ ಸೋದರ ಜಟಾಯು ಸೀತೆಯನ್ನು ಕಾಪಾಡುವ ಕಾರ್ಯದಲ್ಲಿ ಸತ್ತ ಸಂಗತಿ ಸಂಪಾತಿಗೆ ತಿಳಿಯಲು, ಸಮುದ್ರದ ಆಚೆ ಇರುವ ಲಂಕೆಗೆ ಸೀತೆಯನ್ನು ರಾವಣ ಒಯ್ದು ಹೋಗಿದ್ದಾನೆ. ಅದು ಈ ಸ್ಥಳದಿಂದ ನೂರು ಯೋಜನ ದೂರವಿದೆ. ಸೀತೆ ರಾವಣನ ವಿಲಾಸವನದಲ್ಲಿ ಸೆರೆಯಾಗಿ ಇರುವುದು ನನಗೆ ಇಷ್ಟು ದೂರದಿಂದ ಕೂಡ ಕಾಣಿಸುತ್ತಿದೆ ಎಂದು ಹೇಳಿ ವಾನರರಿಗೆ ನೆರವು ಕೊಡುತ್ತಾನೆ.